ಹದಿನಾಲ್ಕು ಪರ್ಸೆಂಟ್ ಜನರನ್ನು ಅಭಿವೃದ್ಧಿ ಹಾದಿಗೆ ತರದೆ ತರದೆಪಿ ಜಿಡಿಪಿಗಳನ್ನು ಹೆಚ್ಚು ಹೆಚ್ಚು ಮಾಡಲು ಹೇಗೆ ಸಾಧ್ಯ ಇದಿಷ್ಟೇ ಅಲ್ಲ ಈ ಸಮುದಾಯಗಳನ್ನು ದೂರ ಇಡುವುದು ಸಂವಿಧಾನ ವಿರೋಧಿ ನಡೆಯೂ ಕೂಡ ಆಗಿದೆ ದೇಶದಲ್ಲಿ ಕರ್ನಾಟಕವನ್ನು ಮಾದರಿ ರಾಜ್ಯವನ್ನಾಗಿದ್ದು ಈ ಬಾರಿಯ ನಲ್ಲಿ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಈ ಕ್ರಮಗಳಲ್ಲಿ ಗುತ್ತಿಗೆ ಕಾಮಗಾರಿಗಳಲ್ಲಿ ಮೀಸಲಾತಿಯೂ ಸೇರಿದೆ ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗದ ಟೂ ಎ ಮತ್ತು ಟು ಬಿ ಗಳನ್ನು ಸೇರಿಸಿ ಈ ಕ್ರಮ ಕೈಗೊಂಡಿದ್ದೇವೆ ಈ ವರ್ಗಗಳಲ್ಲಿ ಗುತ್ತಿಗೆದಾರರೇ ಇಲ್ಲವೆನ್ನುವಷ್ಟು ಕಡಿಮೆ ಇದ್ದಾರೆ ಸಾಫ್ ಎರಡನೇ ಅಂಶ ಮುಸಲ್ಮಾನರು ಧಾರ್ಮಿಕ ಅಲ್ಪಸಂಖ್ಯಾತರು ಜನರಿಗೆ ಮೀಸಲಾತಿ ಕೊಡಬಾರದಿತ್ತು ಎಂದು ಆಕ್ಷೇಪಣೆಗಳನ್ನೇ ಎತ್ತಿದ್ದಾರೆ ಆಕ್ಷೇಪಣೆಗಳನ್ನು ಎತ್ತಿದ್ದಾರೆ ಅಶೋಕ ಹಾಗೂ ವಿರೋಧ ಪಕ್ಷದವರು ಸ್ವಲ್ಪ ಇತಿಹಾಸವನ್ನು ಓದಿಕೊಂಡ್ರೆ ಒಳ್ಳೆಯದು ಎನ್ನುವುದು ನನ್ನ ಭಾವನೆ ಇತಿಹಾಸದ ತಿಳುವಳಿಕೆ ಇರುವವರು ಹೀಗೆ ಮಾತನಾಡುವುದಿಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇಲ್ಲರ ಸಮಿತಿಯನ್ನು ರಚಿಸಿದರು ಸಮಿತಿಯು ಮುಸ್ಲಿಂ ಹಾಗೂ ಇತರ ಹಿಂದುಳಿದ ವರ್ಗಗಳಿಗೆ ಶೇಕಡ ಎಂಬ ಮೀಸಲಾತಿಯನ್ನು ಹತ್ತು ಹುದ್ದೆಗಳಿದ್ದರೆ ಎರಡು ಹುದ್ದೆ ಬ್ರಾಹ್ಮಣರಿಗೆ ಎಂಟು ಹುದ್ದೆ ಮುಸ್ಲಿಂ ಮತ್ತು ಹಿಂದೂಗಳಿಗೆ ಪಡೆಯಲು ಶಿಫಾರಸು ಮಾಡಿತ್ತು ವಿಶ್ವೇಶ್ವರನವರ ನಂತರ ಕಾಂತರಾಜ್ ಅಫ ಆರ್ ಸಾಬ್ಬ ಗ್ಯಾರ ಸಮಯ ಬ್ರೋ ಭಾರತದಲ್ಲಿ ಕರ್ನಾಟಕ ಸರ್ಕಾರ ಸಂವಿಧಾನದ ಆರ್ಟಿಕಲ್ ಫೋರ್ ಸಿಕ್ಸ್ಟೀನ್ ಫೋರ್ ಪ್ರಕಾರ ಮೀಸಲಾತಿಯನ್ನು ಕೊಟ್ಟು ಕೊಟ್ಟುಕೊಂಡು ಬಂದಿವೆ ಯಾಕೆಂದರೆ ಈ ಸಮುದಾಯವು ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿವೆ ಎಂಬ ಕಾರಣದಿಂದಲೇ ಮೀಸಲಾತಿಯನ್ನು ಕೊಡಲಾಗಿದೆ ಹಿಂದುಳಿದ ವರ್ಗಗಳ ವ್ಯಾಪ್ತಿಯಲ್ಲಿ ಮೀಸಲಾತಿಯನ್ನು ಕೊಡಬಹುದೆಂದು ರಾಜ್ಯದ ಹಲವು ಸಮಿತಿಗಳು ಹಾಗೂ ಆಯೋಗಗಳು ಶಿಫಾರಸು ಮಾಡಿವೆ ಕರ್ನಾಟಕದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಎಂದು ಕರೆಸಿಕೊಳ್ಳುವ ಎಲ್ಲಿ ಆಯೋಗವು ನಾಲ್ಕು ವರ್ಗಗಳನ್ನು ಸರ್ಗಗಳನ್ನು ಗುರುತಿಸಿದೆ ಹಿಂದುಳಿದ ಸಮುದಾಯಗಳು ಹಿಂದುಳಿದ ಜಾತಿಗಳು ಹಿಂದುಳಿದ ಬುಡಕಟ್ಟುಗಳು ವಿಶೇಷ ಸಮುದಾಯಗಳು ಎಂದು ವ್ಯಾಖ್ಯಾನಿಸಿ ವರದಿಯನ್ನು ಕೊಟ್ಟಿದೆ ಇದನ್ನು ಆಧರಿಸಿ ಸರ್ಕಾರಿ ಆದೇಶ ಸಂಖ್ಯೆ ಡಿಪಿಆರ್ ಒಂದು ಎಸ್ ಎಸ್ಬಿಸಿ ಡಿಪಿಆರ್ ಡಿಪಿಎಆರ್ ಒಂದು ಎಸ್ಬಿಸಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ದಿನಾಂಕ ನಾಲ್ಕು ಮೂರು ಎಪ್ಪತ್ತೇಳರ ಆದೇಶದ ಪ್ರಕಾರ ಮುಸ್ಲ್ಮಾನ್ರನ್ನು ಹಿಂದುಳಿದ ಸಮುದಾಯಗಳ ವ್ಯಾಪ್ತಿಯಲ್ಲಿ ವ್ಯಾಖ್ಯಾನಿಸಲಾಗಿದೆ ದಿನಾಂಕ ನಾಲ್ಕು ಮೂರು ಎಪ್ಪತ್ತೇಳರ ಸರ್ಕಾರದ ಆದೇಶವನ್ನು ಸೋಮಶೇಖರಪ್ಪ ವರ್ಷಸ್ ಕರ್ನಾಟಕ ಸರ್ಕಾರದ ಹಾಗೂ ಇತರರ ಸಂಖ್ಯೆ ಬಾರ್ ಎಪ್ಪತ್ತೇಳರಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿದೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯವು ತನ್ನ ಆದೇಶದ ಪ್ಯಾರ ಪ್ಯಾರ ನಂಬರ್ ಈ ರೀತಿ ಆದೇಶ ಮಾಡಿದೆ ಆಸ್ ಮುಸ್ಲಿಮ್ಸ್ ಆರ್ ಕನ್ಸರ್ನ್ ದಿ ಕಮಿಷನ್ ವಾಸ್ ಅನ್ವೈಸ್ ಇನ್ ಎಕ್ಸ್ಕ್ಲೂಡಿಂಗ್ ದೇಮ್ ಫ್ರಮ್ ದಿ ಲಿಸ್ಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಆನ್ ದಿ ಗ್ರೌಂಡ್ ಬಿಲಾಂಗ್ ಟು ದಿ ರಿಲಿಜಿಯಸ್ ಮೈನಾರಿಟಿ The commission has, however, found that the Muslims are socially and educationally backward and also do not have adequate representation in the civil service. The fact that they are a religious minority is no ground to exclude them from the list of backward classes. The government, in our opinion, was perfectly justified in listing the Muslims in the list of backward classes. This is the. ಜಡ್ಜ್ಮೆಂಟ್ ಗಿವನ್ ಬೈ ಅವರ ಓನ್ ಹೈಕೋರ್ಟ್ ಹಿಂದುಳಿದ ಸಮುದಾಯಗಳ ವ್ಯಾಪ್ತಿಯಲ್ಲಿ ತರಬಹುದೆಂದು ಗೌರವಾನ್ವಿತ ಉಚ್ಚ ನ್ಯಾಯಾಲಯವು ವ್ಯಾಖ್ಯಾನಿಸಿ ಅರ್ಜಿದಾರರ ರಿಟ್ ಅರ್ಜಿಯನ್ನು ತಿರಸ್ಕರಿಸಿತು ಅನಂತರ ಶ್ರೀ ವೆಂಕಟಸ್ವಾಮಿ ಅವರ ಆಯೋಗವು ಒಟ್ಟು ಐದು ವರ್ಗಗಳನ್ನು ಗುರುತಿಸಿ ಎ ಬಿ ಡಿ ಮತ್ತು ಇ ವರ್ಗಗಳೆಂದು ವ್ಯಾಖ್ಯಾನಿಸಿತು ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗಗಳ ಗ್ರೂಪ್ ಸಿ ಯಲ್ಲಿ ಸೇರಿಸಿದ್ರು ನಂತರ ಓ ಚಿನ್ನಪ್ಪರೆ ಆಯೋಗವು ಕೆಟಗರಿ ಒಂದು ಕೆಟಗರಿ ಟು ಬಿ ಕೆಟಗರಿ ತ್ರೀ ಎ ಕೆಟಗರಿ ತ್ರೀ ಬಿ ಮತ್ತು ಕೆಟಗರಿ ನಾಲ್ಕು ಎಂದು ಗುರುತಿಸಿತು ಆಗ ಮುಸ್ಲಿಂ ಸಮುದಾಯವನ್ನು ಪ್ರತ್ಯೇಕವಾಗಿ ಟು ಬಿ ವರ್ಗದಲ್ಲಿ ಗುರುತಿಸಿ ಮೀಸಲಾತಿ ನೀಡಲು ಶಿಫಾರಸು ಮಾಡಿತು ಅನಂತರ ಪ್ರೊಫೆಸರ್ ರವಿವರ್ಮ ಕುಮಾರ್ ಆಯೋಗವು ಕೆಟಗರಿ ಒನ್ ಕೆಟಗರಿ ಟು ಎ ಕೆಟಗರಿ ಟು ಬಿ ಕೆಟಗರಿ ತ್ರೀ ಎ ಮತ್ತು ಕ್ಯಾಟಗರಿ ತ್ರೀ ಬಿಗಳೆಂದು ಐದು ಪ್ರವರ್ಗಗಳಾಗಿ ಗುರುತಿಸಿತು ಇವತ್ತಿಗೂ ಇದೇ ಪದ್ದತಿ ಮುಂದುವರೆದಿದೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಆಯೋಗವು ಕೂಡ ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗಗಳ ಕೆಟಗರಿ ಬಿ ನಲ್ಲಿ ಸೇರಿಸಿದೆ ಹಾಗಾಗಿ ರಾಜ್ಯದ ಎಲ್ಲ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟ ಸಮಿತಿಗಳಿಗೆ ಹಾಗೂ ಆಯೋಗಗಳು ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗ ಎಂದು ಗುರುತಿಸಿವೆ ಆದರೆ ನಿಮ್ಮ ಸರ್ಕಾರ ರಾಜಕೀಯ ದುರುದ್ದೇಶದಿಂದ ಮುಸ್ಲಿಮಾನರನ್ನು ಹಿಂದುಳಿದ ವರ್ಗಗಳ ಮೀಸಲಾತಿಯಿಂದ ಹೊರಗಿಡಲು ಪ್ರಯತ್ನಿಸಿತ್ತು ಆದರೆ ಅದು ಅನೂರ್ಜಿತವಾಗುತ್ತದೆ ಎಂದು ತಿಳಿದ ಕೂಡಲೇ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಸಂಖ್ಯೆ ಎಡಿಷನ್ ಸಿವಿಲ್ ನಂಬರ್ ಇನ್ನೂರ ಇಪ್ಪತ್ಮೂರು ಸಾಲಿಸಿಟರ್ ಜನರಲ್ ಅವರು ತಿಳಿಸಿದ ಅಭಿಪ್ರಾಯಗಳನ್ನು ಸುಪ್ರೀಂ ಕೋರ್ಟ್ ದಾಖಲಿಸಿಕೊಂಡಿದೆ ಈ ಫರ್ದರ್ ಫರ್ದರ್ಡ್ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಮೇಡ್ ಬೈ ದಿ ಸಾಲಿಸಿಟರ್ ಜನರಲ್ ಸುಪ್ರೀಂ ಕೋರ್ಟ್ ಅವರು ಹೇಳಿರೋದು ಮಾನ್ಯ ಅಧ್ಯಕ್ಷರೇ ಸುಪ್ರೀಂಕೋರ್ಟ್ನಲ್ಲಿ ಬಿ ಟು ಬಿ ತೆಗೆದಾಕಿದ್ರು ಅದಕ್ಕೆ ಸುಪ್ರೀಂ ಸುಪ್ರೀಂಕೋರ್ಟ್ ಹೋದ್ಮೇಲೆ ಸುಪ್ರೀಂ ಕೋರ್ಟ್ ಅವರು ಇದನ್ನು ಮಾಡ್ಕೊಂಡಿದ್ದಾರೆ ಸಾಲಿಸಿಟರ್ ಜನರಲ್ ಹೇಳಿರೋದಲ್ಲಿ ದಿ ಆರ್ಡರ್ಸ್ ಡೇಟೆಡ್ ಟ್ವೆಂಟಿ ಟ್ವೆಂಟಿ ಸೆವೆನ್ ಸೆವೆನ್ ತ್ರೀ ಸೆಲ್ ನಾಟ್ ಬಿ ಇಂಪ್ಲಿಮೆಂಟೆಡ್ ಇವರೇ ಹೇಳಿದರು ಸುಪ್ರೀಂ ಕೋರ್ಟ್ಗಳೇ ಅನ್ಡೌಟೆಡ್ಲಿ ಸಬ್ಮಿಟ್ಸ್ ಈಸ್ ಕಂಟೆನ್ಸನ್ ರಾಜಕಾರಣವನ್ನು ಪ್ರಾಮಾಣಿಕ ಕಾಳಜಿಯಿಂದ ಮಾಡಬೇಕು ಅದು ಅರ್ಥಬದ್ಧವಾಗಿರಬೇಕು ನಮ್ಮ ರಾಜಕಾರಣ ಪ್ರಾಮಾಣಿಕವಾಗಿರುವುದು ಇಲ್ಲದಿದ್ದರೆ ಓಟಿನ ಆಗಿ ರಾಜಕಾರಣ ಮಾಡಿದರೆ ಮುಸ್ಲಿಂ ಮೀಸಲಾತಿ ವಿಚಾರದಲ್ಲಿ ರಾಜ್ಯದಲ್ಲಿ ಜನರ ಮುಂದೆ ಒಂದು ತೀರ್ಮಾನ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ನಿಲುವನ್ನು ತೆಗೆದುಕೊಂಡಂತೆ ಎಲ್ಲ ವಿಚಾರಗಳಿಗೂ ಅನ್ವಯವಾಗುತ್ತದೆ ಒಟ್ಟಾರೆ ನಮ್ಮ ಸರ್ಕಾರವು ನಾಡಿನ ಸಮಗ್ರ ಅಭಿವೃದ್ಧಿಗಾಗಿ ದುಡಿಯುತ್ತಿದೆ ಸುಸ್ಥಿರ ಅಭಿವೃದ್ಧಿಯತ್ತ ಕರ್ನಾಟಕವನ್ನು ಮುನ್ನಡೆಸುವುದು ನಮ್ಮ ಗುರಿ ಮುಂದಿನ ದಿನಗಳಲ್ಲಿ ರಾಜಸ್ವ ಕೊರತೆಯನ್ನು ಹೋಗಲಾಡಿಸಿ ರೆವಿನ್ಯೂ ಸರ್ಪ್ಲಸ್ ಬಜೆಟ್ ಮಂಡಿಸುವುದು ನಮ್ಮ ಧ್ಯೇಯ ನಮ್ಮ ಬಜೆಟ್ನಲ್ಲಿ ಈ ಬಾರಿ ಅನೇಕ ಹೊಸ ಕಾರ್ಯಕ್ರಮಗಳನ್ನು ತಂದಿದ್ದೇವೆ ಪಶುಪಾಲಕರ ಕುರಿ ಮೇಕೆ ಎತ್ತು ಹಸು ಆಕಸ್ಮಿಕವಾಗಿ ಮೃತಪಟ್ಟರೆ ಪರಿಹಾರ ಧನ ಹೆಚ್ಚು ಮಾಡುವುದರಿಂದ ಹಿಡಿದು ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿತ್ತು ಈ ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿ ಈ ಬಾರಿ ನಾವು ಸಮಗ್ರ ಕೃಷಿ ಕ್ಷೇತ್ರಕ್ಕೆ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿಗಳನ್ನು ಕೊಟ್ಟಿದ್ದೇವೆ ಇಪ್ಪತ್ತೆರಡು ಮಹಿಳಾ ಅಭಿವೃದ್ಧಿಗೆ ನಲವತ್ಮೂರು ಕೋಟಿ ಕೊಡಲಾಗಿತ್ತು ಕೋಟಿ ಕೊಟ್ಟಿದ್ದೇವೆ ಮಕ್ಕಳ ಬಜೆಟ್ಗಾಗಿ ಇಪ್ಪತ್ತೆರಡು ನಲವತ್ತು ಸಾವಿರದ ಇಪ್ಪತ್ತಾರರಲ್ಲಿ ಅರವತ್ತೆರಡು ಸಾವಿರದ ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ ಇಷ್ಟೆಲ್ಲ ಆದ ಮೇಲೂ ನಿಮಗೆ ಬಜೆಟ್ ಬಗ್ಗೆ ಆಕ್ಷೇಪಗಳಿದ್ದರೆ ಅದು ರಾಜಕೀಯ ಪ್ರೇರಿತವಾದ ಆಕ್ಷೇಪಗಳೇ ಹೊಂತೂ ಪ್ರಾಮಾಣಿಕ ಅಭಿಪ್ರಾಯಗಳಲ್ಲ ಬಹುಶಃ ಜನರ ಅಭಿಪ್ರಾಯವೂ ಆಗಿರಬಹುದು ಕಡಿಮೆದಾಗಿ ಆಮೇಲೆ ಒಂದು ಘೋಷಣೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇವೆ ಬಜೆಟ್ನಲ್ಲಿ ಸಾರಿಗೆ ನಿಗಮಗಳಿಗೆ ನೂರು ಬಸ್ಸುಗಳನ್ನು ಜಿಸಿಯ ಮೂಲಕ ಒದಗಿಸಲಾಗುವುದು ಎಂದು ಇದನ್ನು ಪರಿಷ್ಕರಿಸಿ ರಾಜ್ಯದ ಸಾರಿಗೆ ನಿಗಮಗಳಿಗೆ ಎರಡು ಸಾವಿರ ಎರಡು ಸಾವಿರ ಹೊಸ ಬಸ್ಸುಗಳನ್ನು ಖರೀದಿಸಲಾಗುವುದು ಇದಕ್ಕೆ ಬೇಕಾಗಿರುವ ಅನುದಾನವನ್ನು ಒದಗಿಸಲಾಗುವುದು ಹೊಸ ಘೋಷಣೆ ಎರಡು ಐದು ಲಕ್ಷದವರೆಗಿನ ಶೂನ್ಯ ಬಡ್ಡಿಯ ಮೇಲೆ ಸಾಲವನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳಿಗೂ ವಿಸ್ತರಿಸಲಾಗುವುದು ಇದರಿಂದ ಹೆಚ್ಚುವರಿ ಖರ್ಚು ಆಗಲಿದೆ ಕೋಟಿ ಖರ್ಚಾಗಲಿದೆ ಆಮೇಲೆ ನಿಮ್ಮ ಹಿಂದಿನ ಆಡಳಿತಕ್ಕೆ ಕಡೆಯದಾಗಿ ಕಡೆಯದಾಗಿ ನಿಮ್ಮ ಹಿಂದಿನ ಆಡಳಿತಕ್ಕೆ ಕನ್ನಡಿಯಂತಿರುವ ಬಸವಣ್ಣನವರ ವಚನವನ್ನು ಓದಬೇಕೆನಿಸುತ್ತಿದೆ ಆನೆ ನೇರಿಕೊಂಡು ಓದಿರೆ ನೀವು ಹೃದಯನೇರಿಕೊಂಡು ಓದಿರೇ ನೀವು ಕುಂಕುಮ ಕಸ್ತೂರಿಯ ಕೂಸಿಕೊಂಡು ಓದಿರೇ ಅಣ್ಣಾ ಸತ್ಯ ನಿಲುವ ನರಿಯದೆ ಓದಿರಲ್ಲ ಸತ್ಯವ ನರಿಯದೆ ಓದಿರಲ್ಲ ನಿಮಗೆ ಯಾವಾರು ಮಂಜು ಕಣ್ಣುಗಳು ಸೊ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸದಸ್ಯ ಸದನದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ ಇವೆರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆಯವ್ಯಯವನ್ನು ಸದನದ ಮುಂದೆ ಮಂಡಿಸಿದ್ದೇನೆ ಒಟ್ಟು ಗಾತ್ರ ಖರ್ಚಾಗತಕ್ಕಂಥದ್ದು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅದಕ್ಕೆ ಅಂಗೀಕಾರ ಕೊಡಬೇಕು ಅಂತೇಳಿ ಮಾನ್ಯ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೇನೆ ಸಭಾಧ್ಯಕ್ಷರೇ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರನ್ನು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಿಯಾಚರಣೆಗಳ ಕ್ರಮಾಂಕ ಒಂದರಿಂದ ಹದಿನೈದು ಹಾಗೂ ಹದಿನೇಳರಿಂದ ಇಪ್ಪತ್ತೆಂಟು ಇವುಗಳಿಗೆ ಸಂಬಂಧಿಸಿದಂತೆ ಕಡ್ಡಾಯವಾದ ಪಕ್ಷಗಳನ್ನು ವಹಿಸಲು ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿರಿ ನಮೂದಿಸಿದ ಮೊಬಲಿಗೆಗೆ ನೀರದ ಮೊತ್ತವನ್ನು ಈ ಸಭೆಯು ಬದುಕ ಸುರೇಶ

ರಾಜ್ಯರ್ಕಾರ ಅಪರಾಧ ಮಾಡಿ ಸಿಹಿಯುತ್ತ ಪ್ರಸ್ತಾವ ಹೌದನೇ ಪರವಾಗಿದೆನ್ನು ಭಾವಿಸುತ್ತೇನೆ ಪ್ರಸ್ತಾವ ಹೌದನೇ ಪರವಾಗಿದೆ ಪ್ರಸ್ತಾವ ಹೌದನೇ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ 2024 25ನೇ ಮಾರ್ಚ್ 30ರಂದು ಕೋಲಾರ ಜಿಲ್ಲೆ ಬರುವ ಪೂರಕದಗಳ ಪೂರ್ಣ ಹಾಗೂ ಅದ್ಭುತ ಸಂಸ್ಥಾ ಅಭಿಯಾನಗಳ ಭಾಗಕ ಒಂದರಿಂದ ಐದು ಮೂರು ನಾಲ್ಕು ಹದಿನೇಳು ಇಪ್ಪತ್ತೈದು ಇಪ್ಪತ್ತೇಳು ಇಪ್ಪತ್ತೈದು ಸರ್ಕಾರಕ್ಕೆ ಸರ್ಕಾರಕ್ಕೆ ರಾಜ್ಯ ಬಂಡವಾಳ ಕಾಂತಿಯಲ್ಲಿ ಪಟ್ಟಿಯಲ್ಲಿ ಅಮೂಲಿಸಿದ ಮೊತ್ತವನ್ನು ಈ ಸಿಗ ಬದಲಿದೆ دیکھ دیکارا دیکھے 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 गुरू <laughs> मतलबु

अली ट्रांकार कुझु सरकार

هي نيسو نڪڙي هي هي سر هي ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ನೀಲಾ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಎಂದು ಪರವಾಗಿ ಎಂದು ಬಾರಿಸದೇ ಇರಲಿ ಪ್ರಸ್ತಾವ ಹೌದು ಎಂದು ಪರವಾಗಿ ಇದೆ ಪ್ರಸ್ತಾವ ಅಲ್ಲದವಾಗಿದೆ ಮಾನ್ಯ ಮುಖ್ಯಮಂತ್ರಿಗಳ ದಯೆ ಮತ್ತು ರಾಜ್ಯದ ವಿರೋಧದ ನಾನು ಜೈಂಕವನ್ನು ಮಂಡಿಸುತ್ತಿದ್ದೇನೆ ಜೈಕಾರ ಜೈಕಾರ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ ಜನ ನೋಡ್ತಾ ಇದ್ದಾರೆ ನಿಮಗೆ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಪ್ರಸ್ತಾವ ಅನೇಕ ಮಾನ್ಯ ಮುಖ್ಯಮಂತ್ರಿ ಮಂಡಿಸಬೇಕು ಮಂಡಿಸುತ್ತಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತೊಂದರ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಭಾಗದ ಮೊದಲ ಪತ್ತೆಗಳ ತಿದ್ದುಪಡಿ ವಿಧೇಯಕ ಮಂಡೇಶ್ವರ ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರುದ್ಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಜನರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆಯ ಮಧ್ಯಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳ ಮತ್ತು ನಿವೃತ್ತಿ ವೇತನಗಳ ಮತ್ತು ಭತ್ತಿನ ತಿದ್ದುಪಡಿ ವಿಧೇಯಕ ಮಂಡಿಸುತ್ತ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನ ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ರಾತ್ರಿ ಇದೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪಿನ ಕರ್ನಾಟಕ ಮೋಟರ್ ವಾಹನಗಳ ತೆರಿಗೆ ಸುಧಾರಣೆ ಮತ್ತು ತಿದ್ದುಪಡಿ ನೇತೃತ್ವವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ನಿಯಮವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಹೌದು ನಿರ ಪರವಾಗಿದೆ ಪರವಾಗಿದೆ ಅಂಗೀಕೃತವಾಗಿದೆ ಪ್ರಸ್ತಾವನೆ ಮತ್ತೊಂದು ಹಾಕುತ್ತೇನೆ ಇಪ್ಪತ್ ಇಪ್ಪತ್ತು ಸಾಲಿನ ಕರ್ನಾಟಕ ದಳವಿನಾಯೋಗ ವಿಧೇಯಕವನ್ನು ಪರ್ಯಾಲ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋದು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದೊರೆತಿದೆ ಮುಖ್ಯಮಂತ್ರಿ ಮನೆ ಮಂತ್ರಿಗಳು ಮಂಡಿಸೋದು ಪರಿಹಾರ ಜನ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತಿಪ್ಪತ್ ಸಾಲಿನ ಕರ್ನಾಟಕ ಧನ ವಿನಿಮಯದ ಸಂಖ್ಯೆ ಎರಡು ವಿಧೇಯಕದ ಪರಿಯೋ ವಿಶ್ವ ಸಭೆಯ ಮುಂದೆ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದುನೇ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದುನೇ ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾವ ಹೌದು ನರ ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ அந்த கர்நாடக மத்திய சம்பளம் வைத்து ಸಭೆ ಮುಂದಿದೆ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅನುಮೋದನೆ ದಿದೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ತು ವರ್ಷ ಕರ್ನಾಟಕ ಮಂತ್ರಿಗಳ ಸಂಪದಕ್ಕೆ ಮತ್ತು ಹೊತ್ತಿದ್ದುಪಡಿ ವಿಧೇಯಕ ಬರೆಯುವ ವಿಷಯ ಈಗ ವಿಧೇಯಕವಾಗಿ ಮತಕ್ಕೆ ಹಾಕುತ್ತೇನೆ ಎರಡರಿಂದ ಹದಿಮೂರವರೆಗೂ ಕನ್ನಡದ ವಿಧೇಯಕದ ಅಂಗಭಾಗಬೇಕು ಸದ್ಯ ಹೊಂದಿರುವ ವಿಷಯ ಪ್ರಸ್ತಾವದ ಪರವಾಗಿರುವೆ ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರುವೆ ಎಂದು ಸೂಚಿಸಬೇಕು ಪ್ರಸ್ತಾವದ ಹೌದನೆ ಪರವಾಗಿ ಇದೆ ಅಂತ ಭಾವಿಸುತ್ತೇನೆ ಪ್ರಸ್ತಾವದ ಹೌದನೆ ಪರವಾಗಿ ಇದೆ ಅಂತ ಸೂಚಿಸತೇನೆ ಪ್ರಸ್ತಾವದ ಹೌದನೆ ಪರವಾಗಿ ಇದೆ ಪ್ರಸ್ತಾವದ ಒಪ್ಪಿಗೆ ದೊರಕಿದೆ ಎಲ್ಲರಿಂದ ಅನುಮ್ರತ ವಿಜಯ ಕಂದನಾಗುವ ವಂದನೆ ಕಂದ ಹೆಸರು ಮತ್ತು ಅವತರನೆ ವಿтекаದ ಭಾಗವಾದಂತೆ ಸಭೆಯ ಮುಖ್ಯ ವಿಷಯ ಅಷ್ಟೇ ಪ್ರಸ್ತಾವದ ಪರವಾಗಿಲ್ಲ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಔತರಣ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತಾಗಿದೆ ಪ್ರಸ್ತಾವ ನೀಲ್ಪಟ್ಟಿದೆ ಒಂದಿನ ಕಂಡ ಹೆಸರು ಮತ್ತು ಅವತರಣಕ್ಕೆ ವಿಧೇಯಕದ ಅಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವನೆ ಮಂಡಿಸಲಾಗಿದೆ ಈಗ ಅದನ್ನೀಗ ಸಮಾನಕ್ಕೆ ಹಾಕುತ್ತೇನೆ ಕರ್ನಾಟಕ ವಿಧಾನ ಮಂಡಲಗಳ ಸಂಪಲಗ परोले पाण पेसी माना मुख्यमंत्रे ಕರ್ನಾಟಕ ಮಂತ್ರಿಗಳ ಸಭೆ ಮತ್ತು ಭಕ್ತೆಗಳ ತಿದ್ದುಪರಿ ಕ್ರಿಯೆ ಕಂಡು ಪರಿಹಾರಕ್ಕೆ ವಿಷಯ ಸಭೆ ಮುಂದಿದೆ ಪ್ರಸ್ತಾವ ಪರವಾಗಿರುವವರಿಗೆ ಸೂಚಿಸಬೇಕು ಪ್ರಸ್ತಾವಿಲ್ಲ ಎಂದುಬೇಕು ಪ್ರಸ್ತಾವ ಔಷಧರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔಷಧರ ಪರವಾಗಿದೆ ಪ್ರಸ್ತಾವದ ಪ್ರಸ್ತಾವದಲ್ಲಿ ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧೇಯಕರು ನೀಡುವುದು ಈಗ ವಿಧೇಯಕವನ್ನು ಕಂಡ ಕಂಡವಾಗಿ ಪ್ರಸ್ತಾವದ ಪರವಾಗಿ ಹೌದು ಎಂದು ತಿಳಿಸಬೇಕು ಪ್ರಸ್ತಾವನ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವನ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರು ಕಣವ ಕಂಡಗಳು ಇದೇ ಅಂಗವಾದ ಒಂದನೇ ಕಂಡ ಎಲ್ಲರೂ ಒಂದು ಅವತರಣಿಕೆ ವಿಧೇಯಕದ ಭಾಗವಾಗಿ ಸಭೆ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿ ಹೌದೇನು